ಕಷ್ಟಪಟ್ಟು ತಗೊಂಡಿರೋ ಚಿನ್ನನ ಕಡಿಮೆ ಬೆಲೆಗೆ ಮಾರೋಕ್ಕಾಗತ್ತಾ? ಒಳ್ಳೆ ಬೆಲೆ ಸಿಗೋ ಕಡೆ ಮಾರ್ಬೇಕು. ಇಷ್ಟು ಕಡಿಮೆ ಚಿನ್ನಕ್ಕೆ ಅಧಿಕ ಬೆಲೆ ಕೊಡೋದು ಅಭಯ ಗೋಲ್ಡ್ ಬಯರ್ಸ್ ಮಾತ್ರ.
ದೇವರೇ ಕಾಪಾಡಪ್ಪ, ಬೈದ್ಗಿದ್ಬಿಟ್ರೆ ಅಂತ ಭಯ ನನಗೆ.
ಇಲ್ಲ ಇಲ್ಲ.
Is also not picking the call. ಇವ್ರಿಗೆ ಪ್ರ್ಯಾಂಕ್ ಮಾಡೋಕ್ಕೋಗಿ ನಾವೇ ಪ್ರ್ಯಾಂಕ್ ಆಗ್ತೀವಿ.
ಅವ್ರಿಗೆ.
ಹಲೋ.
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 ಹಾಂ ಸರ್ ನಮಸ್ತೆ, ನಾನು ರಾಪಿಡ್ ರಶ್ಮಿ ಮಾತಾಡ್ತಿರೋದು.
ಹಲೋ, ನಮಸ್ತೆ.
ಹಾಂ ಸರ್, ಆ್ಯಕ್ಚುಲಿ ನಮ್ಮದು ಗೊತ್ತಿದೆ ಅಲ್ವಾ ಸರ್, ಜಸ್ಟ್ ಕ್ಯೂರಿಯಸ್ ಚಾನಲು ಯೂಟ್ಯೂಬ್.
ಹಾ.
ನಾನು ನಿಮ್ಮದು Jumboo Circus ಸಿನಿಮಾ ರಿಲೀಸ್ ಆಗ್ತಿದೆಯಲ್ಲ, ಅದ್ರ ಬಗ್ಗೆ ಒಂದೆರಡು ಮಾತಾಡೋಣ, ಜಸ್ಟ್ ಒಂದು ಚಿಟ್ಚಾಟ್ ಮಾಡೋಣ ಅಂತ ಸರ್.
ಎಸ್ ಎಸ್, ಈಗಲೇ ಮಾಡ್ಬೋದಾ? ನಾನು ಈ ಶೂಟಿಂಗ್ ಅಲ್ಲಿ ಇದ್ದೆ.
ಇಲ್ಲ ಸರ್, ನನಗೆ ಆ್ಯಕ್ಚುಲಿ ನೀವು ನೇರವಾಗಿ ಬೇಕಿತ್ತು, ಎದುರಿಗೇನ ಸಿಕ್ಕಿದ್ರೆ ಚೆನ್ನಾಗಿರೋದು ಸರ್.
ಹೌದಾ?
ನಿಮಗೆ ಗೊತ್ತಾಯ್ತಾ ಸರ್ ನಾನು ಯಾರು ಅಂತ? Rapid Rashmi, like 90.7 Big FM ಅಲ್ಲಿ ರೇಡಿಯೋ ಜಾಕಿ.
ರ್ಯಾಪಿಡ್ ರಶ್ಮಿ ಯಾರಿಗೂ ಗೊತ್ತಿಲ್ಲ, ಬಟ್ ನೀವು ಇಂಟ್ರೊಡ್ಯೂಸ್ ಮಾಡ್ಕೊಳ್ತೀವಿ ನೋಡ್ರೆ ನಂಗೆ ಯಾಕೋ ರ್ಯಾಪಿಡ್ ರಶ್ಮಿ, ರ್ಯಾಪಿಡ್ ರಶ್ಮಿನೇನಾ?
ಅಲ್ಲ ಅಲ್ಲ, ಈಗ ನಾನು ವೀಡಿಯೋ ಕಾಲ್ ಮಾಡಬೇಕು ಅಂದರೆ ಮಾಡಿ ತೋರಿಸ್ತೀನಿ. ಆಧಾರ್ ಕಾರ್ಡ್ ಏನಾದ್ರು ಕಳಿಸ್ಬೇಕಾ ಸರ್?
<laughs> ಪಾಸ್ಪೋರ್ಟು.
ಓ ಸೂಪರ್. ಸೊ ಅದಕ್ಕೇ ಯಾವಾಗ ಸಿಗೋಣ ಪ್ರವೀಣ್ ಅವರೇ, ನಿಮ್ಮ ಜೊತೆಗೆ ಒಂದು ಚಿಟ್ಚಾಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಏನ್ ಗೊತ್ತಾ,
ಹಾಂ ಹಾಂ, ಹೇಳಿ ಹೇಳಿ. ಹಲೋ.
ನಾನು ಒಂದು ಪ್ರಾಜೆಕ್ಟ್ ಮಾಡ್ತಾ ಇದ್ದೀನಿ, ಅದು 14th ವರೆಗೂ ಶೂಟಿಂಗ್ ಇದೆ. ನಂದು 12th release ಆಗ್ತದೆ.
ಓಕೆ. ಹಾಂ ಹಾಂ ಹಾಂ.
ನಾನು ಬೆಂಗಳೂರಿನಿಲ್ಲ.
ಓ, ಹಾಗಾದರೆ ನೀವು ಈಗ ಸಿನಿಮಾಗೆ ನಾನು ಸ್ವಲ್ಪ ಪ್ರಮೋಷನ್ಗೆ ಏನಾದ್ರು ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡೆ, ಆಗಲ್ವಾ ಹಾಗಾದರೆ ಬರೋಕ್ಕೆ?
ಆಗಲ್ಲ.
ಹೌದಾ? Okay sir, thank you so much.
April fool.
ಆ?
Hi Praveen.
ಆ?
ಚೆನ್ನಾಗಿ
ಯಾರಿದು?
ಯಾರು ಅಂತ ಗೊತ್ತಾಗ್ಲಿಲ್ವಾ?
ಇಲ್ಲ.
ಸಿನಿಮಾಲೆಲ್ಲ ಹೊಡೆದಾಕಿದ್ದೀರಲ್ಲ ನನ್ನ ಸಾಂಗಲ್ಲಿ.
ಓಕೆ, ನೀವು ರ್ಯಾಪಿಡ್ ರಶ್ಮಿ ಅವ್ರ ಶೋನೆಲ್ಲ ಇದ್ದೀರಾ?
ನೋ.
ಹೌದು ಹೌದು ಹೌದು
ವಾವ್.
ಹೌದು, ರ್ಯಾಪಿಡ್ ರಶ್ಮಿ ಜೊತೆ ಇದ್ದೀನಿ.
ಹೌದು.
ಓ ಸೂಪರ್ ಸೂಪರ್ ಸೂಪರ್.
ಯಾ,
ನಾನು ಬಾಗೆಲ್ಲ ಫುಲ್ ಎಲರ್ಜಿ ಹಾಕೊಂಡಿದೀನಿ, ನಂದು ಯಾವ್ದೋ ಕ್ಯಾರೆಕ್ಟರ್ ಮಾಡ್ತಾ ಇದೀನಿ.
ಆದರೂ ನಿಮಗೆ ರ್ಯಾಪಿಡ್ ರಶ್ಮಿ ಅವ್ರ ವಾಯ್ಸ್ ಗೊತ್ತಾಗ್ಲಿಲ್ಲ ಅಂತೀರಲ್ಲ ಸರ್, ತುಂಬ ಬೇಜಾರಾಯಿತು.
ಇಲ್ಲ ಇಲ್ಲ, ಈಗ ರ್ಯಾಪಿಡ್ ರಶ್ಮಿ ಕಾಲ್ ಮಾಡ್ದಂಗಿರುತ್ತೆ. ಹೇಗೆ ಪ್ರವೀಣ್, ಏನ್ ಸಮಾಚಾರ? ಅವಳ ಪ್ರೀತಿ ಅಂತ.
Okay super. ಅದು ನೀವು ಈಗ ಹೀರೋ ಅಲ್ವಾ, ಅದಕ್ಕೆ ಸ್ವಲ್ಪ ರೆಸ್ಪೆಕ್ಟ್ ಕೊಟ್ಟು ಮಾತಾಡೋಣ ಅಂತ ಅಷ್ಟೇ.
ಆಗ್ತಾ ಇದೆ. ಹಲೋ ಪ್ರವೀಣ್.
ಪ್ರವೀಣ್ ಅವರೇ ನಮಸ್ತೆ, ನಾನು ನಯನ ಅಂತ ಮಾತಾಡ್ತಿರೋದು. ನಾನು ಇಲ್ಲಿ ಪ್ರ್ಯಾಂಕ್ ಮಾಡಬೇಕು ಯಾರಿಗಾದ್ರೂ ಒಬ್ರಿಗೆ ಅಂತ ಹೇಳಿದ್ರು. ಸೊ ಹಾಗಾಗಿ ಯಾರ್ಯಾರಿಗೋ ಯಾಕೆ ನಮ್ಮ ಹೀರೋನೇ ತಗೊಳ್ಳೋಣ ಅಂತ ಅಂದ್ಬಿಟ್ಟು ನಿಮ್ಗೆ ಕಾಲ್ ಮಾಡಿದ್ವಿ.
Thank you.
I am really sorry if I killed your time.
ಇಲ್ಲ ಇಲ್ಲ, ಹಂಗೇನಿಲ್ಲ.
ನಿಮ್ಮ channel.
ನನಗೆ everybody are missing you so much Praveen ಅಣ್ಣ, ಯಾಕೆ ಅವರು ಪ್ರಮೋಷನಿಗೆ
First day first show Kannada.
ನಿಜವಾಗ್ಲು ಇಲ್ಲ ಇಲ್ಲ ಪುಟಾಣಿ, ಏನ್ ಗೊತ್ತಾ?
ಬರ್ತಾ ಇಲ್ಲ ಅಂತ. ಅದಕ್ಕೆ ನಾನೇನು ಹೇಳಿದೆ, ಸಿ ನಮ್ಮ ಹೀರೋ ಬಗ್ಗೆ ಹಾಗೆಲ್ಲ ಮಾತಾಡಬೇಡಿ, ಅವರು ಒಂದಾದ್ಮೇಲೆ ಒಂದು ಹಿಟ್ ಕೊಡೋದಕ್ಕೆ is like ಇನ್ನೊಂದು ಸಿನಿಮಾದಲ್ಲಿ ತುಂಬ ಸಿನ್ಸಿಯರಾಗಿ ವರ್ಕ್ ಮಾಡೋದಕ್ಕೆ ಹೋಗಿದ್ದಾರೆ.
Oh sweet, thank you.
ಹಾಗಾಗಿ ರಿಲೀಸಿನ ಜವಾಬ್ದಾರಿಯನ್ನು ನಮಗೆ ಕೊಟ್ಟಿದ್ದಾರೆ, ಪರ್ಫಾರ್ಮೆನ್ಸ್ ಎಲ್ಲ ಅವ್ರು 100% ಮಾಡಿದ್ದಾರೆ ಅಂತ ಹೇಳಿದ್ದೀವಿ.
ನಿಮ್ದು ಆಮೇಲೆ ನಿಮ್ದು ಸಿಕ್ಕಾಪಟ್ಟೆ ಇಷ್ಟ ಆಗಿದೆ ನನ್ಗೆ ಸಿನಿಮಾದಲ್ಲಿ. ನಾನೇನೋ ಹೇಳೋದು, ನೀವು ಸಿನಿಮಾ ನೋಡಿ ಆಮೇಲೆ.
ಹಾಂ,
ಆಮೇಲೆ thank you. ನನಗೆ ಆಕ್ಚುಲಿ ನಾನು ಇರಬೇಕಾಗಿತ್ತು. ನಾನು ಶೋ ಮೂಲಕ ಸಾರಿ ಕೇಳ್ತೀನಿ, ಯಾಕಂದ್ರೆ ನಾನು ನಮ್ಮ ಸಿನಿಮಾ ರಿಲೀಸ್ ಅನೌನ್ಸ್ ಆಗೋ ಮುಂಚೆನೇ ನಾನು ಇನ್ನೊಂದು ಸಿನಿಮಾ ಒಪ್ಕೊಂಡ್ಬಿಟ್ಟಿದ್ದೆ.
ಓಕೆ.
ತುಂಬಾ ಕಾಂಬಿನೇಷನ್ಸ್ ಇರೋದ್ರಿಂದ ಇಲ್ಲಿ ನನಗೆ ಇಲ್ಲ ಅಂತ ಹೇಳೋದು.
ಏನು ಗೊತ್ತಾ, ಆ್ಯಕ್ಚುಲಿ ನಾವು ರ್ಯಾಪಿಡ್ ರಶ್ಮಿ ಅವ್ರ ಶೋನಲ್ಲಿ ಇಲ್ಲ, ಹಂಗೆ ಮಾತಾಡಿದ್ದು ನಾನೇ
ಅಯ್ಯೋ ದೇವ್ರೇ.
ಸರ್ ಹಂಗೆ ಮಾತಾಡಿದ್ದು. ನೀವೇನು ಸರ್ ಹಿಂಗೆ ಇಷ್ಟು ಕನ್ಫ್ಯೂಸ್ ಆಗ್ಬಿಟ್ರಿ ನೀವು?
ವಾವ್. ಏನ್
thank god ನಮ್ಮ ಪ್ರ್ಯಾಂಕ್ನ ಹಾಳು ಮಾಡಲಿಲ್ಲ ಪ್ರವೀಣ್ ಅಣ್ಣ ನೀವು. Thank you so much.
Super.
ನಾಳೆ first day first show ಅಲ್ಲಿ ಬರುತ್ತೆ ಇದು.
ನಾನ್ ಸುಮ್ನೆ ಸುಮ್ನೆ ರ್ಯಾಪಿಡ್ ಆಗಿದ್ರೆ ನಿಜವಾಗ್ಲೂ ಇದು ಫ್ಲಾಪ್ ಶೋ ಆಗಿರೋದು.
ಇಲ್ಲ
ನಿಜವಾಗ್ಲೂ ನಮ್ದೆ ನಾನು ಸೇಮ್ ಹಂಗೆ
ಹೌದಾ? ಹಂಗಾದ್ರೆ ನಾ ಗೆದ್ದೆ ಅಂತ ಅರ್ಥ. ನೀವು ನಂಬಿದ್ದೀರಾ ಅಂದ್ರೆ ನಾ ಗೆದ್ದೆ ಅಂತ ಅರ್ಥ.
ನೀವು ಸೋತಿದ್ದೆ ಆವಾಗ ನಾನು.
ಶೇ ಕಮಾನ್ ಸರ್, ಈಗ ನಾವು ಗೆದ್ದಿದ್ದಕ್ಕೆ, ನಾವು ಗೆಲ್ಲೋದಕ್ಕಿಂತ ಸಿನಿಮಾ ಗೆಲ್ಲೋದು is very important.
Cinema ಗೆಲ್ಬೇಕು ಈಗ, ಎಕ್ಸಾಕ್ಟ್ಲಿ.
Yes, cinema ಬಗ್ಗೆ ಒಂದೆರಡು ತುಣುಕಲ್ಲಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ.
ಎಸ್, ಸಿನಿಮಾ ದಯವಿಟ್ಟು ಯಾರ್ಯಾರು ಈ ಶೋ ನೋಡ್ತಾ ಇದೀರೋ ಮಿಸ್ ಮಾಡದೆ ಸಿನಿಮಾನ ಥಿಯೇಟರ್ ಬಂದು ನೋಡಿ. ನಾನ್ ಪ್ರಾಮಿಸ್ ಮಾಡ್ತೀನಿ, ಸಿನಿಮಾ ನಿಮಗೆ ನಿಮ್ 2.5 ಗಂಟೆ ಸಮಯನ, ನೀವು ಕೊಡೋ ದುಡ್ಡನ್ನ ಡಬಲ್ ನಿಮಗೆ ಬಡ್ಡಿ ಸೇರಿಸಿ ವಾಪಸ್ ಕೊಡುತ್ತೆ. ಅಷ್ಟು ಎಂಟರ್ಟೈನ್ ಮಾಡುತ್ತೆ. ಎಲ್ಲ ನಯನ ಇದಾರೆ, ಬಂಡಲ್ ಆಫ್ ಟ್ಯಾಲೆಂಟ್ಸ್. ನಯನ ಅವರಾಗಿರ್ಬೋದು, ನಮ್ಮ ಅಂಜಲಿ ಅನೀಶ್ ಅವರಾಗಿರ್ಬೋದು, ಜಗಪ್ಪ, ಅಚ್ಯುತ್ ಸರ್, ರವಿಶಂಕರ್ ಸರ್, ಯಾರ ಹೆಸರು ಹೇಳಕ್ ಅಷ್ಟ್ ಜನ ಆರ್ಟಿಸ್ಟ್ಗಳಿದ್ದಾರೆ. ಎಲ್ರದ್ದು ಅದ್ಭುತ ಪರ್ಫಾರ್ಮೆನ್ಸ್ ಇದೆ. ಒಳ್ಳೆ ಹ್ಯೂಮರ್, ತುಂಬಾ ಒಳ್ಳೆ ಒಂದು family entertainer.
And we are lucky to have a smart and excellent hero, handsome hero in our film.
handsome Handsome.
Okay,
Full cut ಆಗ್ತಾ ಇದೆ.
full cut cut ಆಗ್ತಿದೆ ನಿಮ್ಮ ವಾಯ್ಸು, ನೆಟ್ವರ್ಕ್ ಒಂದೇ ಕಡೆ ನಿಂತ್ಕೊಂಡು ಮಾತಾಡಿ ಅಣ್ಣ.
ಇಲ್ಲ, ನಾನು ಒಂದೇ ಕಡೆ ಇದ್ದೀನಿ. ಇಲ್ಲಿ ನಾನು ಇರೋ ಜಾಗ ಹುಬ್ಳಿ ಹತ್ರ ಒಂದು ದಾಂಡೇಲಿ ಕಾಡ್ ಹತ್ರ ಇದ್ದೀನಿ.
ಹಾಂ, ಓ ವಾವ್, ನಮ್ಮ ಕಡೆ ಹೋಗಿದ್ದೀರಾ, ಸೂಪರ್. ಅದಕ್ಕೆ ಬಾಯಿಗೆ ಎಲ್ಲಡಿಕೆ ಹಾಕ್ಕೊಂಡಿದ್ದೀರಾ ಸರ್.
ನಿಮ್ಮೂರು ಯಾವ್ದಿದೆ? ಯಾವ್ದು ನಿಮ್ಮೂರು?
ನಮ್ಮದು ಹುಬ್ಳಿನೇ.
ಹೌದಾ? ಏ ನಿಮ್ಮೂರ್ಲೇ ಇದೀನಿ.
ಹಾಂ, ವಾವ್, ಹೆಂಗಿದೆ ಸರ್ ಬಿಸಿಲು?
ಮಳೆ ಮಳೆ
ವಾವ್, ಹೆಂಗಿದೆ ಸರ್ ಮಳೆ?
ಜೋರಾಗಿದೆ ಮಳೆ.
Super super.
ಮಳೆ ಶೂಟಿಂಗ್ ಎಲ್ಲ ತುಂಬಾ ಸಮಸ್ಯೆ ಆಗ್ತಿದೆ, ಬಟ್ ಸ್ಟಿಲ್ ಮಾಡ್ತಾ ಇದೀವಿ.
ಪರವಾಗಿಲ್ಲ, ನಮ್ಮೂರು ಯಾವಾಗಲೂ ದಗ ದಗ ಅಂತ ಇದೆ, ಅಪರೂಪಕ್ಕೊಂದ್ಸರಿ ತಂಪಾಗಿದೆ, ಹೋಗ್ಲಿ ಬಿಡಿ.
ಯಾ ನಮಗೆ ಹುಬ್ಳಿ ನೆನಪು ಮುಂದೆ ಹೆಂಗ್ ಬರುತ್ತೆ ಅಂದ್ರೆ ಫುಲ್ ಚಳಿ ಚಳಿ ಮಳೆ ಮಳೆ ಅಂತ. ಚಳಿ ಇಲ್ಲ.
ಒಂದು ಮಿನಿ ಕಾಶ್ಮೀರ ಫೀಲ್ ಕೊಡ್ತಿದ್ಯಾ?
ಇಲ್ಲ, ಚಳಿ ಇಲ್ಲಲ್ಲ, ಮಳೆ ಫುಲ್ ಕೆಸರು ಮಳೆ.
ಹಂಗೆ. ಓ ವಾವ್, ಹಂಗಂದ್ರೆ ಫುಲ್ ಮಲ್ನಾಡ್ ವೈಬ್ ಅನ್ಕೊಳ್ಳಿ.
Same same, exactly.
Okay, thank you so much. ಇಷ್ಟು ಬ್ಯುಸಿ ಟೈಮಲ್ಲೂ ಅನ್ನೋನ್ ನಂಬರ್ನು ಪಿಕ್ ಮಾಡಿ ಮಾತಾಡಿದ್ದಕ್ಕೆ thank you so much.
ಇಲ್ಲ, thank you Nayana,
Thanks Praveen, bye.
Thank you, thank you,
thank you so much.
thank you.
Thank you Anjali, thank you.
Thank you.
Okay okay Praveen ಅವರೇ, ಕಾಲ್ ಕಟ್ ಮಾಡ್ತೀವಿ, ನಮ್ಗಿನ್ನೂ ತುಂಬ ಮಾತಾಡೋದಿದೆ.
ನಾನಿಲ್ವಲ್ಲ? Yeah, please please carry.
Okay, thank you. ಏ ಫೈನಲಿ.
ಏ ಬ್ರಿಲಿಯಂಟ್, ಸೂಪರ್, ಚೆನ್ನಾಗಾಯ್ತು. ಆ್ಯಕ್ಚುಲಿ ಅವ್ರಿಗೆ ಗೊತ್ತೇ ಆಗಿಲ್ಲ ನೋಡಿ ಲಾಸ್ಟ್ ತನಕ.
ಈ ಟ್ಯಾಲೆಂಟ್ ನೋಡಿ ನಿಜವಾಗ್ಲೂ ನಾನು ನೋಡಿಲ್ದೆ ಹೋಗಿದ್ರೆ ನನಗೂ ಅದೇ ಅನಿಸ್ತಾ ಇರೋದು.
ಹೌದು, ಗೊತ್ತಾಗ್ತಾನೆ ಇರಲಿಲ್ಲ.
ಆ್ಯಕ್ಚುಲಿ ಯೋಗರಾಜ್ ಭಟ್ ಸರ್ ಹಿಂಗೆ ಮಾತಾಡೋಣ ಅನ್ಕೊಂಡಿದ್ದೆ.
ಕರೆಕ್ಟ್, ಚೆನ್ನಾಗಿರೋದು ಆ್ಯಕ್ಚುಲಿ.
ಸಾಮಾನ್ಯವಾಗಿ ಅವರನ್ನ ತುಂಬ ಜನ ಕಡಿಮೆ ಕರೀತಾರಲ್ವಾ
ಹೌದು
ಅವ್ರು ಫೋನ್
ಅವ್ರಿಗೆ,
ಹೌದು ಹೌದು
ಮಾಡಲಿಲ್ವಾ ವಾಪಸ್?
ಯಾರಿಗೆ ಅವ್ರ ನಂಬರಿಂದ ಮಾಡಿದ್ದಲ್ವಾ, ಸೊ
ಸರ್ ಮಾಡಲಿಲ್ವಾ? ನಿಮ್ಮ ಫೋನ್ ಅದು
ಹೌದು.
ಹಾಗಾಗಿ.
ಸೊ ಬ್ರಿಲಿಯಂಟ್, ಚೆನ್ನಾಗಾಯ್ತು ಆ್ಯಕ್ಚುಲಿ.
ಹಬ್ಬ ಫೈನಲಿ ನಾವು ಒಂದು ಪ್ರ್ಯಾಂಕಲ್ಲಿ ಗೆದ್ಬಿಟ್ವಿ.
ವರ್ಕೌಟ್ ಆಯ್ತು.
ನಂಗೆ ತುಂಬ ಖುಷಿ ಆಗ್ತಿದೆ. ಆಮೇಲೆ ಅವ್ರ ಹತ್ರ ನನ್ನ ನಂಬರ್ ಇಲ್ವಲ್ಲ, ಹಾಗಾಗಿ ಅವ್ರು ಪ್ರಾಬಬ್ಲಿ ಅಷ್ಟು ಗಮನ ಕೊಟ್ಟು ನೋಡಿರಲ್ಲ ಅನ್ಸುತ್ತೆ ಅವರು ಅಷ್ಟೇ.
ಹೌದು, ಕರೆಕ್ಟ್. But super. So ಒಳ್ಳೇದಾಗಲಿ Jumboo Circus 12ನೇ ತಾರೀಕು.
Thank you. And ನೀವು ಏನೋ ಒಂದು ಪ್ರ್ಯಾಂಕ್ ಮಾಡಬೇಕು ಅಂತ ಲೈಕ್ ಬೆಳಗ್ಗೆಯಿಂದ we were frustrated ಆಯ್ತಾ.
Thank you, thank you. ಒಳ್ಳೆ ಕ್ವೆಶನ್ಸ್ ಕೇಳಿದ್ಕೆ.
ಓಕೆ,
ಸೇಮ್ ನಮ್ಮ ಸಿನಿಮಾ ಬಂದು ನೋಡಿ ಹಂಗಿದೆ ಹಿಂಗಿದೆ ಚೆನ್ನಾಗಿದೆ ಪೈಸಾ ವಸೂಲ್ ಇದನ್ನೇ ಹೇಳ್ತಿದ್ವಿ.
ಹಾಂ,
ಬಟ್ ಸಮಥಿಂಗ್ ನಮ್ಮ ತಲೆಗೂ ಕೆಲಸ ಕೊಟ್ಬಿಟ್ಟು ಏನು ಮಾಡ್ಬೋದು ಪ್ರ್ಯಾಂಕ್ ಅಂದರೆ ಯಾರಿಗೆ ಮಾಡ್ಬೋದು ಅಂತೆಲ್ಲ ಸ್ವಲ್ಪ Extra ಏನೋ ಯೋಚನೆ ಮಾಡಿದ್ರಿ.
ಯಾ, ಸ್ವಲ್ಪ brain.
okay, yes, all the
Thank you so much.
Thank you, thank you.
best ಇಬ್ಬರಿಗೂ ಒಳ್ಳೇದಾಗಲಿ. So ಸ್ನೇಹಿತರೆ, ಇದಾಗಿತ್ತು ನಯನ ಮತ್ತು ಅಂಜಲಿ ಅವರ ಮಾತುಗಳು. Jumboo Circus ಸಿನಿಮಾ ಇದೇ ಸೆಪ್ಟೆಂಬರ್ 12ನೇ ತಾರೀಕು ನಿಮ್ಮ ಸಮೀಪದ ಚಿತ್ರಮಂದಿರಗಳಲ್ಲಿ ಬಿಡುಗಡೆ ಆಗ್ತಾ ಇದೆ. ದಯವಿಟ್ಟು ಈ ಸಿನಿಮಾನ ಚಿತ್ರಮಂದಿರಗಳಲ್ಲೇ ನೋಡಿ. ಧನ್ಯವಾದಗಳು. ಎಸ್.